ಅಲ್ಲ, ನೀ ಅವನ ಲವ್ ಮಾಡಿರುತ್ತೆ ನಾಟಕ ಮಾಡಿ ಅವನ ನೀ ಕೊರಗಿಸ್ಬೇಕಾದ್ರ ಅವ ಅಂತ ನಿನಗೇನ್ ಮಾಡ್ಯಾನ?
ಏನ್ ಮಾಡ್ಯಾನ? ಹ್ಮ್, ಮಾಡಿದ್ ಹೇಳ್ತೀನಿ ಕೇಳಿಲ್ಲಿ. ಒಂದಿನ ಏನಾಯ್ತಂದ್ರ,
ಹ್ಮ್
ಈಗ ಹೇಳ, ನಾ ಮಾಡಿದ್ ಸರಿನೋ ತಪ್ಪ?
ಅಪ್ಪೋ, ಆ ಚಂಚ ನಿಮ್ಮ ಅಪ್ಪನ ಜೀವ ಹೊಡ್ದಾನ?
ಸ್ವತಃ ನಂದ್ ಎರಡು ಕಣ್ಣಿಲೆ ನಾನೇ ನೋಡಿನಿ. ನೋಡು, ನಾ ಏನ್ ಸಾಧಿಸ್ಬೇಕಂದಿದ್ದೆ ಅದು ಸಾಧಿಸಿನಿ.
ಹ್ಮ್
ಇನ್ ಮುಂದ್ ನೀ ಎಲ್ಲಿ ಬಾ ಅಂತಿ ಅಲ್ಲಿ ಬರ್ತೀನಿ, ನೀ ಎಲ್ಲಿ ಇರ್ತಿ ಅಲ್ಲಿ ಇರ್ತೀನಿ ನಾನು. ಮತ್ತ ನೀನು
ನೋಡು, ನೀ ಒಟ್ಟ ನನ್ನ ಜೋಡಿ ಸರಿ ಮಾತಾಡ್ಲಾರ್ದಂಗ ನನಗೆ ತಲಿ ಕ್ವಾಕಾಗಿ ತಲಿ ತಾಪಾಗಿತ್ತು ನನಗ. ಈಗ ಒಟ್ಟು ಸಂತೋಷದಿಂದ ನನ್ನ ಜೋಡಿ ಮಾತಾಡ್ಲಾಗತ್ತಿಲ್ಲ. ನಿನ್ನ ಬಿಟ್ಟು ನಾ ಎಲ್ಲಿ ಹೋಗ್ಲಿ? ನಾನು ನಿನ್ ಜೋಡಿನೇ ಇರ್ತೀನಿ. ನೀ ನನ್ನ ಜೋಡಿ ಎಂದ್ ಸಂತೋಷವಾಗಿ ಮಾತಾಡ್ತಿ ನೋಡ, ಅಂದ ನಿನಗೆ ಸ್ವೀಟ್ ತಿನ್ಸ್ಬೇಕಂತೇಳಿ ಮನ್ಯಾಗ ತಂದ್ ಸ್ವೀಟ್ ಹಂಗ ಉಳ್ದೈತೆ. ನಡಿ ಹೋಗಿ ಸ್ವೀಟ್ ತಿನ್ನೋಣ ಇಬ್ರು ಕೂಡಿ.
ಹ್ಮ್
ಇದು ಇದನ್ ಚಾಕು ಹೋಗದ್ ಬಿಡ್ಲೆ.
ಮತ್ ಹೊಡ್ಯಾಕ್ ತಂದಿ ಹೊಡಿ.
ಏ, ಹಂಗೆ ಹಂಗ ಹೊಡಿತಿರ್ಬೇಕು? ಸುಮ್ ಕಾಮಿಡಿ ಮಾಡಿ ನಿನ್ ಜೋಡಿನ. ನಡಿ ಹೋಗುನ್.
ಏ ಆ ಶಿಲ್ಪ ಅಲ್ಲಾಕೆ? ಏ ಇವತ್ತು ಆಕಿದು ಹುಟ್ಟ ಬೈತೆ, ಅದಕ್ಕ ಸ್ವೀಟ್ ತಂದನ. ಇವತ್ತ ನನ್ನ ಕೈಯಾರ್ಲೆ ಸ್ವೀಟ್ ತಿನ್ನಿಸ್ತಾನ ಆಕಿಗೆ. ಇಲ್ಲೇ ಆಗ ಸಿಕ್ಲಿ ಬೇಸಾತ. ಏ ನಿಂದ್ರ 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 ನಿಂದ್ರ. ಯಾ ಅದೇ ಸಿಕ್ ಭಾಳ ಚಲೋ ಮಾಡಿದ್ ನೋಡ. ನಾ ನಿನ್ ಮನಿಗೆ ಹೊಂಟಿದ್ನಿ ಮನಿಗೆ. ಇವತ್ತು ನಿನ್ ಹುಟ್ಟ ಬೈತಿಲ್ಲ, ಅದಕ್ಕ ನಿನ್ ಹುಟ್ಟ ಸಲಗಿ ನೀನ್ ಬೆಲ್ಲ ತಂದು ಸ್ವೀಟ್ ತಗೊಂಬಂದನ.
ಏ ನಿನ್ ಬರ್ಡೇ ನಿಂಗೆ ಗೊತ್ತಿಲ್ಲ, ಮಂದಿ ಬರ್ಡೇ ತಗೊಂಡ್ ನೀ ಏನ್ ಮಾಡವದಿ?
ಏ ಹೇ ಹಂಗ್ಯಾಕ್ ಮಾತಾಡ್ತಿ? ನನಗೆ ಯಾವತ್ತು ನಿನ್ನ ಸಂತೋಷ ಮುಖ್ಯ, ನನ್ನ ಸಂತೋಷ ಮುಖ್ಯ ಅಲ್ಲ. ನೀ ಯಾವತ್ತು ನಕ್ಕೋತ ನಕ್ಕೋತ ಇರ್ಬೇಕ. ನಾ ಯಾವತ್ತು ನನ್ನ ಚಿಂತೆ ಮಾಡಿಲ್ಲ, ನನಗೆ ಯಾವತ್ತು ನಿನ್ನ ಚಿಂತೆ. ಅದಕ್ಕ ನೀನ್ ಹುಟ್ಟ ಸಲಗೆ ಸ್ವೀಟ್ ತಂದನು, ಬೆಲ್ಲದ ಬೆಲ್ಲ ತಂದು ಸ್ವೀಟ್ ತಿನ್ ಬಾ. ಈಗ ಆ ಆ ಆ ಆ.
ಏನಂದಿನಿ? ನಾ ಯಾವತ್ತು ನಕ್ಕೋತಿರ್ಬೇಕ? ನಾ ನಕ್ಕೋತಿರ್ಬೇಕಂದ್ರ ನೀ ಯಾವತ್ತು ಅಳ್ಕೋತಿರ್ಬೇಕ.
ಏ ಮೊದಲ ನೀನ ನನ್ನ ಜೀವ, ನೀನ ನನ್ನ ಬಂಗಾರ ಹತ್ತಿದಿ. ಈಗ ನೋಡಿದ್ರ ಹೆಂಗಾರ ಮಾಡ ಮಾತಾಡಕತ್ತಿ. ಯಾಕೆ ಏನಾಗೈತಿ ನಿನಗ? ಏನಾಗೈತೆ? ಏ ಏನಾಗೈತಿ ನಿನಗ?
ಏ ಸರಿ, ಇದ್ದಿದ್ದಂಗೆ ಹೇಳಾತೀನೋ ಪೆದ್ದ, ನಿನಗ ನನಗೇನು ಸಂಬಂಧ ಇಲ್ಲ.
ಏನಾಗೈತೆ?
ನೀವಂದ ರಣ ಹದ್ದ, ಇನ್ಮ್ಯಾಗ ಯಾವತ್ತು ಬರ್ಬೇಡ ನನ್ ಕಣ್ ಮುಂದ.
ಏ ತೆಲಿಗೆ ಕೆಟ್ಟದ್ದೇನಿಂದ ಅಲ್ಲ, ಏನ್ ಮಾತಾಡ್ತೀನಿ? ನಾ ನೀನು ನಾ ನೀನು ಕೆಂಚ ಅದನ್ ಕೆಂಚ. ಆ ನೀನ್ ಬಂಗಾರ ತಿದ್ಲ, ನಾನೇ ನಿನ್ ಬಂಗಾರ. ಏನಾಗೈತಿ? ಹುತ್ತಿರ್ದಾಕ ಮಾತಾಡ್ತೀರ?
ಹೌದು, ಹುಚ್ಚ ಹಿಡ್ದೈತ್ ನನಗ, ತಲಿ ಕೆಟ್ಟೈತ್ ನನಗ. ನನ್ ತಂದಿ ಕೊಂದ ನಿನಗ ನೆರಳಿ ನೆರಳಿ ಸಾಯ್ಬೇಕ್ ನೀನ. ನಿನಗ್ ಬಿಡಂಗಿಲ್ಲ ನಾ, ನೀ ಸಾಯಕ್ಕೂ ಬಿಡಲ್ಲ, ಬದ್ಕಾಕು ಬಿಡಲ್ಲ ನಿನಗ. ನಿನಗ ಚುಚ್ಚಿ ಚುಚ್ಚಿ ಸಾಯಿಸ್ಬೇಕಂತ ಹುಚ್ಚ ಹೆಚ್ಚಾಗೈತ್ ನನಗ.
ಶಿಲ್ಪ, ನಿನ್ ತಂದಿನ ನಾಲ್ಕೊಂದಿನ ನಾಲ್ಕೊಂದಿನ ನಿಮ್ಮ ತಂದೆ ಯಾರು, ತಾಯಿ ಯಾರು, ನಾನು ಯಾರು ಕೂಡಿಲ್ಲ ಗುರ್ತಿಲ್ಲ. ನೀ ಒಬ್ಬಕಿನೇ ಗೊತ್ತ ನನಗ. ನೀ ಅಂದ್ರ ನನಗ್ ಪಂಚ ಪ್ರಾಣ ಶಿಲ್ಪ, ಪಂಚ ಪ್ರಾಣ. ಹಂಗ ಮಾತಾಡ್ಬೇಡ ಶಿಲ್ಪ, ಹಂಗ ಮಾತಾಡ್ಬೇಡ ಶಿಲ್ಪ, ಹಂಗ ಮಾತಾಡ್ಬೇಡ. ನೋಡು, ನೀ ಏನ್ ಮಾತಾಡಕತ್ತಿ ಅನ್ನೋದು ನನಗೆ ಒಟ್ಟ ತಿಳಿಯೋಲಾಗೈತೆ. ಅದ್ ಏನು ಮತ್ತೆ ಪಕ್ಕ ಬಿಡಿಸಿರ ಹೇಳ.
ಸರಿ, ಎಲ್ಲಾ ಗೊತ್ತಿದ್ದು ಗೊತ್ತಿರ್ಲಾರ್ದಂಗ್ ನಾಟಕ ಮಾಡ್ತಿಯಲ್ಲ, ನಿನಗ್ ತಿಳಿಸ್ ಹೇಳಿದ್ರೊಳಗ ಏನೈತಿ ನೋಡ. ಇವತ್ತಿಂದ ನೀ ಯಾರ ನಾ ಯಾರ, ನನ್ ಸನೇನು ಬರ್ಬೇಡ ನೀ.
ಶಿಲ್ಪ, ನೀನು ಅಲ್ಲಿ ನೀರಾಗ ಬಿದ್ದಿದ್ಲ, ನಾನ್ ನಿನ್ನ ನೀರಾಗ ತೆಗ್ದ್ ನೀರಂದ ಹೊರಗೆ ತೆಗದ್ನಿ. ಹೊರಗೆ ತೆಗ್ದ ನೀನ ನನ್ ಬೆಣ್ಣ ಹತ್ತಿ ಲವ್ ಮಾಡ್ದಿ, ಮತ್ತ ಲಗ್ನಾನು ಆಗೋಣ ಅಂದಿ, ಎಲ್ಲಾ ನೀನ ಅಂದಿ. ಮತ್ತೆ ಕಣ್ ಮುಂದ್ ಬರ್ಬೇಡತಿ. ನಿನ್ ಬಿಟ್ಟ ಇರ್ಲಕ್ಕ ಆಗುದಿಲ್ಲ ನಂಗೆ ಶಿಲ್ಪ, ನಿನ್ ಬಿಟ್ಟು ಇರ್ಲಕ್ಕ ಆಗುದಿಲ್ಲ ನನಗ. ನೋಡು, ನನಗ ಲವ್ ಅನ್ನೋದ ಗೊತ್ತಿದ್ದಿಲ್ಲ. ಅಂತದ್ರಾಗ ಲವ್ ಅನ್ನೋದು ಪಾಠ ಕಲಿಸ್ದಕ್ಕಿನ ನೀನ, ಈ ಎದ್ಯಾಗ ಲವ್ ಅನ್ನೋ ಬೀಜ ಬಿತ್ತಿದ್ದಕ್ಕಿನ ನೀನ. ಈಗ ನನ್ ಕಣ್ ಮುಂದ್ ಬರ್ಬೇಡ ಅಂತ ಹೇಳ್ತಿ. ಅಲ್ಲಿ ಹಂಗ ಮರಿಲ್ಲ ನಾನು. ನಾನು ನೀನು ಬಾಳ ಅಂದ್ರೆ ಬಾಳ ಲವ್ ಮಾಡತ್ತೀನಿ.
<laughs> ಲವ್
ಯಾಕೆ ನಗಾಕತ್ತಿ?
ಕಮಟ್ ಅರ್ಬಿ ಹಾಕೊಂಡ್ ನೀ ಕುರಿ ಕಾಯವ, ನಿನಗ್ ನಾ ಲವ್ ಮಾಡ್ಬೇಕಾ? <laughs> ಏ ನಿನ್ನ ನಾ ಕರೆ ಕರೆ ಲವ್ ಮಾಡಿನ ಅನ್ಕೊಂಡೆ ನೀ?
ಹ್ಞೂ ಮತ್ತ ಇಷ್ಟು ದಿನ ಮಾಡಿದು ಮತ್ತೆ ಎಲ್ಲ ಸುಳ್ಳ ಏನ ಮತ್ತ? ಅಲ್ಲ, ಕಂಪ್ಯೂಟರ್ ಬಿ ಬಿಡಿಸಿ ಈ ಹೊಸ ಅರ್ಬಿ ಹಾಕೊಳಕ್ಕೆ ಹೇಳ್ದಕ್ಕಿನ ನೀನ ಮತ್ತೆ ಇಟ್ಟೆಲ್ಲ ಮಾಡ್ತಾನೆ ಮಾಡಿ ಈಗ ಒಂದ್ ಬ್ಯಾರೆನ ಮಾತಾಡಕತ್ತಿ.
ನೀ ನಮ್ಮ ಅಪ್ಪಕ್ಕೊಂದ ಗೊತ್ತಿದ್ರು ಗೊತ್ತಿರ್ಲಾರ್ದಂಗ್ ನಾಟಕ ಮಾಡತ್ತಿಲ್ಲ, ಇದ್ದುನು ಆ ತರನೇ ನಾಟಕ. ಏ ಲುಚ್ಚ, ನಾ ಅವತ್ತ ಕರೆ ಕರೆ ನೀರಾಗ ಬಿದ್ದಿನ ಅನ್ಕೊಂಡೆ ನೀ. ಅವತ್ತೇನಾಯ್ತಂದ್ರ,
ಹಾ ಬರ್ಲತ್ತಂತ ಇವ, ಮಾಡ್ತೀನಿ ಬರೋಬ್ಬರಿ.
ಈಗ ತಿಳಿತಿಲ್ಲ ನಾ ಕರೆ ಕರೆ ಲವ್ ಮಾಡಿನೋ ಏನ್ ಸುಳ್ ಮಾಡಿನೋ ಅಂತ. ಥು, ನನ್ ನೆನಪ್ದಾಗ ನೆರಳಿ ನೆರಳಿ ಸಾಯ್ಬೇಕ್ ನೀ. ನಾ ಕೊಡೋ ಶಿಕ್ಷೆ ಇದೆ ನಿನಗ.
ಏನು ನಿನ್ನ ನೆನಪಿನ್ಯಾಗ ನಾ ಮರಿಗಿ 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 ಸಾಯ್ಬೇಕಾ, ಕೊರಗಿ ಕೊರಗಿ ಸಾಯ್ಬೇಕಾ? ಏ ನಿನ್ನ ನಾಟಕಲವ ಇವತ್ತು ಗೊತ್ತಾಗಿದೆ ಚಲೋ ಆತ. ಮದುವೆಗೆನೆ ಗೊತ್ತಾಗಿದ್ರ ಗತಿ ಏನ್ ನಮ್ಮದ? ದೇವ್ರ ನಾ ನಮ್ಮ ಮ್ಯಾಗದಾನ, ಈಗ ಗೊತ್ತಾಗಿ ಚಲೋ ಆತ. ಹೋಗ, ನಾನ್ ನಿನ್ನ ನೆನಪಿನಾಗ ಏನ್ ಸಾಯ್ತಂತ ಮಾಡಿನ? ಏನಂದಿ? ಇವತ್ತಿನಿಂದ ನಾನು ನಿನ್ನ ಕಣ್ ಮುಂದೆ ಬರ್ಬಾರ್ದ? ನಾ ಹೇಳ್ತೀನಿ ಕೇಳ, ಇವತ್ತಿನಿಂದ ನನ್ನ ಕಣ್ ಮುಂದೆ ನೀ ಬರಬೇಡ. ಅಕಸ್ಮಾತ್ ಬಂದಂದ್ರ ಎರಡು ಕಣ್ಣು ಕಿತ್ತಿ ಕೆಲಸ ಮಾಡ್ತೀನಿ ನಿನ್ನ. ಹೋಗ, ನಾನು ಸಾವಿರ ಕುರಿ ಇದಾವ, ಸಾವಿರ ಕುರಿ ನಿನ್ನ ತಗೊಂಡ ನಾ ಏನ್ ಮಾಡ್ಲೆ? ನಾನು ಬೆನ್ನ ಹತ್ತಿ ಹತ್ತಿ ಏನಾರ ನಿನ್ ಕಿಮ್ಮತ್ ಕೊಟ್ಟರ ಹೋಗ. ಇವತ್ತಿನಿಂದ ನಾ ಯಾರು ನೀ ಯಾರು?
ಮುದುಕೆ, ನಾ ಗಪ್ಪನ ಹೂವಿನ ಹಾರ ತೊಗೊಂಬರ್ತಾನ.
ಹಾ, ಯಾರು ಸತ್ತಾರೋ?
ಮನಿ ಅನಿ ಬಡ್ಕೋ ಸತ್ಯದಾಲ್ ಒಲೆ ನುಡಿ ಬೇಡಂಗ ಕರ್ಗಾಲ್ತಾನ.
ಮತ್ ಹೂವಿನಾರ ಯಾಕೋ?
ಏ ಇವತ್ತ ಯಾಕೆ ಹೇಳಿನಿ ಲಗ್ನ ಆಗು ನಂದಾಳ.
ಹಾ ಹಾ ಹಾ
ಪಟ್ ಇವತ್ತು ಲಗ್ನ ಆಗ್ಬಿಡ್ದೈತಿ. ಎರಡು ಹೂವಿನಾರ ತರ್ತೀನಿ, ಒಂದು ತಾಳಿ ತೊಗೊಂಬಂದ್ಬಿಡ್ತಾನ, ಮುಗಿತ್ ಲಗ್ನ.
ಮತ್ತ ಲಗ್ನ ಕ್ಯಾರ್ಯಾರಿಗೆ ಹೇಳಿವ?
ಲಗ್ನಕ್ಕೆ ಏನ್ ಹೇಳ್ತಾರಲ್ಲೇ ಯಾರಿಗೆ ಯಾರಿಗೆ ಬೇಡ. ಈಗ ಆಕೆ ನಾವು ಬಾ ನೀವೊಬ್ಬ ಮೂರ್ ಮಂದಿ ಅದೇವು.
ಮೂರ ಮಂದಿ ಹಂಗುಲೆ?
ಏ ನಾವಿಬ್ರು ಲಗ್ನ ಹಾಕ್ಯವ, ನೀವು ಬಕ್ಕಿ ಕಾಳಗಿ ಮುಗೀತು.
ಮೂರ ಮಂದಿ ನೋಡು, ಮೂರ್ ಮಂದಿ ಕೂಡಿ ಮೂರ ಬಟ್ಟೆ ಇದ್ದಿತ್ತು.
ಏ ಮರ, ಇಲ್ಲದ ಅರ್ಬಿ ಅವ ಬಿಡ್ಬ್ಯಾಡ ನೀ. ಮೂರ್ ಮಂದಿ ಯಾಕೆ ಮೂರ ಬಿಟ್ಟಾಕತಿ?
ಏ ಹೋಲ್ ಬಿಡು, ಊಟಕ್ಕೆ ಏನ್ ಮಾಡಿಸಿ?
ಅಲ್ಲೇ ನೀನ್ ನನ್ನ ಲಗ್ನ ಮಾಡ್ಲಕ್ ಬರ್ಲಾಕತ್ತೀವ ಏನ್ ಕೂಳಿಗೆ ಬರ್ಲಾಕತ್ತೀವ? ಏನ್ ಕೂಳಿಗೆ ಹಿಡಿದಿಲ್ಲ ನೀ? ಮೊದಲ ನನ್ನ ಕಲ್ಯಾಣ ಕಾರ್ಯ ಮುಗಿಸ. ನನ್ನ ಕಲ್ಯಾಣ ಕಾರ್ಯ ಮುಗಿತ ತಿಳ್ಕೊನಿ. ಮೂರು ಮಂದಿ ಕೂಡಿ ಕೋಲಾರ್ಕ್ ಹೋಗಿ ಕರ್ದಿದ್ ಮೇನ ತಿಂದ್ಬಿಡ್ನು. ಲಗ್ನ ಪಾರ್ಟಿನ ಅದ, ಮೇನಿನ ಮ್ಯಾಗ ಬಗೆಹರಿಸ್ಬಿಡ್ದ.
ಹೊಲಾರ್ ಮೇನ?
ಹಾ, ಕೋಲಾರ ಮೇನಿಗೆ ಹೋಗುನು, ಪಟ್ ಮಾಡಿದ ಬಾಟ್ಲಿ ಕುಡಿ, ಲಗ್ನ ಒಂದು ಮಾಡು ಮರ ಮೊದಲ.
ಹಿಂಗ?
ಹ್ಞೂ ಮರ.
ಏ ನಡಿ, ಲಗ್ನ ಪೂರ್ತಿ ಕಾಜು ಬಿಡ ನೀ, ನಡಿ ಹಂಗಾರ ಹೋಗೋಣ.
ನಡಿ, ಹೋಗಿ ಬಿಡು ಇವತ್ತು.
ಹಾ.
ನಮ್ಮ ಹುಡುಗೊಂದು ಎಲ್ಲಿ ಹೋತೋ ಎಲ್ಲಿಲ್ಲಪ್ಪ, ಸಾಕು ಸಾಕಾಗಿ ಹೋಯ್ತಾನ. ಕುರಿಯಾಗೂ ಇಲ್ಲ, ಊರಾಗೂ ಇಲ್ಲ, ಮನ್ಯಾಗೂ ಇಲ್ಲ. ಇದ್ರ ಕೂಳೇನು ನೀರೇನು ಏನ್ ಮಾಡ್ಬೇಕು ಅನ್ನೋದು ತಿಳಿಯಲ್ದಾಗೈತಿ. ಅವನು ಉಡಾಳ್ ಸುಳಿ ಮಕ್ಳು. ಅವನು ಅವನು ಆ ಡಬ್ ಹುಡುಗ ಕರ್ಗಾಲಿಗೆ ಸುಳಿ ಮಗ, ಆ ಡಬ್ ಹುಡುಗನ ನಮ್ಗೆ ಡಬ್ ಹಾಕಿದ್ವು ಯಪ್ಪ ನನ್ನ ಮಗನ. ಅವನ ನಮ್ಮನ್ನ ಎಲ್ಲ ಅಳು ಹಚ್ಚಿದ ಹೊಡಿಸಿ ಮಗ. ಅವ್ನು ಸಿಗ್ಲಿಲ್ಲಪ್ಪ, ಸಿಗ್ಲಿ ಅವನು. ಅವನು ಅವನು ಮುಕ್ಕುಳಾನಿ ಜಂತ ತಗೋತಾನ ಅವನು ಒತ್ತ ಒದ್ದ ಕರಿಂದ ಅವನು ಕರ್ಮಾರಿ ಹಿಡ್ಸ್ಕೊಂಡನ. ಅವಳನ್ನ ಏನ್ ಮಾಡ್ಲಿಪ್ಪ ಅನ್ನಂಗಕತಿ. ಈ ಕಡೆ ನಮ್ಮೂ ಕೆಲಸ ಕಂಡಪ್ಟಿ ಆ ಕಡೆ ಈ ಕಡೆ ನಾವು ಕುರಿಯಾಗ ಅಡ್ಡಾಡವ್ರು. ಇವ್ನು ಅವ್ನು ಯಾವ ಕಡೆ ಹುಕ್ಕವು ಅವ್ನು ವಾದ ವಾದ ಕಡೆನ ಬಂದು ಬಂದ ಕಡೆನ ಅವ್ನು ಸಾಕು ಸಾಕಾಗೈತಪ್ಪ ನನಗಂತ್ರ. ಡಬ್ ಹುಡುಗ ನನ್ನ ಕೈಯಾಗ ಸಿಕ್ತಂದ್ರ ಡಬ್ ಹಾಕಿ ದುಬ್ಬ ದುಬ್ಬ ಹೋದ್ರ ಅವಳು ದುಬ್ಬ ಕೆಪಾಗ ಆಗ್ಬೇಕು. ಅವಳನ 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 ಸಾಕಾಗೈತೆ ನನಗೆ, ತಲೆ ಕೆಟ್ಟನಂಗ ಆಗೈತಿ. ಡಬ್ ಹಡಿಸಿಕೊಂಡು ಸಿಗ್ಲಿ ಅವನು. ಅವಳನ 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 ಹಾ ಒಂದ್ ಐಡಿಯಾ ಹೊಳಿತಿ. ನಮ್ಮ ಹುಡುಗನ ಹುಡುಕಾಡೋದು ಬೇಡ, ಆ ಡಬ್ ಹಡಿಸಿ ಮಗನ ಹುಡುಕಾಡೋನು. ಆ ಮಗನ ಹುಡುಕಾಡಿದ್ರ ಈ ಮಗ ಸಿಕ್ಕೇ ಸಿಗ್ತಾನ. ಅವಳನ್ನ ಎಲ್ದಿದಾರ ನಮ್ಮ ಹುಡುಗನ ಬಿಟ್ಟ ಆ ಡಬ್ ಹುಡುಗನ ಹುಡುಕಾಡೋನು. ನಾವು ಕರ್ಮಾರಿ ಹಿಡಿಸಿಗಂಡನ ಅವಳು ನೋಡೋಣ ಅವಳನ್ನ.
ಅಪ್ಪೋ ಕೆಂಚರಪ್ಪ ಬಂದ ಮರ, ಭಾಳ ಟಿಕ್ ಸುಳಿ ಮಗ ಅದ ನಾವು. ಕೆಂಚರಪ್ಪ ಭಾಳ ಟಿಕ್.
ಏನ್ ಬಿಸಿಲಪ್ಪ, ಸಾಕು ಸಾಕಾಗಿ ಹೋಯ್ತು ನನಗೂ.
ಹಾ ಮತ್ತೆ ಏನ್ ನಡ್ಸಿ?
ಏನ್ ನಡ್ಸೋದಪ್ಪ, ಅಡ್ಡಾಡ್ಕೊತ ಬಂದಾಳ.
ದಾಡ್ ತಂಬಾಕು ಐತೇನ್ ಚಿಲ್ಮಿ ಹಾಕುನು?
ಹಾ ಚಿಲ್ಮಿ ಹಾಕ್ತೀಯ? ಇವ್ನ ಅವನು ಇರುದ ಚಿಲ್ಮಿ ಅಟ್ಟದಿಲ್ಲಿ ಚಿಲ್ಮಿ ಹಾಕ್ತಿಯಪ್ಪ.
ಹಾ
ಕೆಟ್ಟ ಹೋತಪ್ಪ, ಕಾಲ್ ಕೆಟ್ಟ ಹೋತ. ಅವನು ಅವನು ಬೆಂಕಿ ಹೊಟ್ಟಿಲೆ ಬೂದಿ ಹುಟ್ಟಿದಂಗ ಆತಲೆ. ಅವನು ಅವ್ನು ನಾನು ಚಿಂತ್ಯಾಗ ನಾ ಬಂದನೆ, ಈ ಮಗ ಚಿಲ್ಮಿ ಅಟ್ಟದನ ಚಿಲ್ಮಿ ಹಾಕೊಣತ್ತ. ಲೇ ನಿನ್ನ ಮಾರಿ ನೋಡ್ಕೊರೋ ಲೇ, ಹೆಂಗೈತಿ ನನ್ನ ಮಕ?
ಮಾರಿಗೆ ಏನಾಗೈತಿ ಮುತ್ಯ?
ಹಡಪತ್ತಿದ್ ನಾ ಆಗೈತಿ ಹಡಿಸಿಗಂಡ್ರೆ ಅವ ಚಿಲ್ಮಿ ಹಾಕೋ.
ಏ ಮುತ್ಯ ಇದ್ರ ಐತನ ಇಲ್ಲ ಅಂದ್ರೆ ಸುಮ್ ಕುಂಡ್ಲ ಮತ್ತೆ ಕಿಸ ಮತ್ತೆ ಅದಕ್ ಮಾಡ್ತಿ ಮುತ್ಯ?
ಓ ನಿನ್ನ ಕೆಟ್ಟ ಹೋತಪ್ಪ, ಪೂರ ಕಾಲ್ ಕೆಟ್ಟ ಹೋತದ. ಇರ್ಲಿ ಬಿಡಪ್ಪ. ಅವ ಒಬ್ಬ ಡಬ್ ಹಡಿಸಿಕೊಂಡ ಬಂದ ಈ ಕಡೆ ಏನಾರ ಒಂದ್ ಕರ್ಮಾರ್ ಹಡಿಸ್ಕೊಂಡ್ ನಮ್ಮ ಹುಡುಗನ ದೋಸ್ತ
ಮುತ್ಯ ಆ ಕಡೆ ಡಬ್ಬನ ಓಡ್ ಹೋದ್ ಮುತ್ಯ ಆಡಾಕ್ ಮುತ್ಯ ಮೆಟ್ಟಿನ ಕಡೆ.
ಯಾವ ಕಡೆ?
ಹೌದ್ ಮುತ್ಯ, ನೀ ಆ ಕಡೆ ಬರಾತಿಲ್ಲ ಮುತ್ಯ, ಡಬ್ ನೀನ್ ನೋಡ್ ಹೋಗಿ ಓಡ್ ಹೋಗ್ಬಿಟ್ಟು ಮುತ್ಯ ಆ ಕಡೆ.
ಹೌದಾ?
ಹಾ.
ನೋಡ್ತಾನ ತಡಿ ಅವನು. ಅವನು ಅವಳನ್ನ ಜೀಕಳಿಕಿನ ಬೀಳಂಗ್ ಬಿಡುತ್ತಾನ ಅವಳನ್ನ ಜೀಕಳಿಕಿನ. ಅವಳನ್ನ ಅವಳನ್ನ ನೋಡ್ತಾನ.
ಎಲ್ಲಿ ಹೋಗ್ಯಾಳ ಅವಳ? ಅಡ್ಯಪ್ಪಣ್ಣನ ಹೊಲ್ದಾಗ ಹೋಗ್ಯಾಳ ಅಂತ ಹೇಳ್ತಾರ ನಂದು ಹುಡುಗ. ಈಗ ಹೇಳೈತಿ ಅವಳನ, ಎಲ್ಲಿ ಸಿಗವಳ ಅವಳು? ಸಿಕ್ಕರ ಅವಳನ ಅವಳನ ಮನಗನ ಮಾಡ್ತಾನೆ. ರಬ್ಬಳಿ ಹೆಂಗ್ ನೋಡವಳು, ಡಬ್ಬು ಗುದ್ನಾಡ ಜರ್ಸಿ ಹಾಕ್ಲಂತ ಕೆತ್ತಲ ಮಾಡ್ಕೊಂಡ ನೋಡ ಅವಳ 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 ಹಡ್ಸಿಕೊಂಡ. ನಮ್ ಕೆಂಚ ಕೆಂಚ ಎಲ್ಲಿದಾನ ಒಲೆ? ನಮ್ ಕೆಂಚ ಎಲ್ಲಿದಾನ ಒಲೆ? ನಮ್ ಕೆಂಚ ಹಾ
ನನಗೇನು ಗೊತ್ತಾ?
ಎಲ್ಲಿದಾನ ಸರಿಯಾಗಿ ಹೇಳ್ತೆ ಎಲ್ಲ. ನಿನ್ನ ನಿನ್ನ ಮತ್ತು ಸೀಕ್ರ ನಿನ್ನ ತಗುತ್ತಾನ ಮಗಳ, ಹೊಡೆದ ಕೆರೆ ನಿನ್ನ ಮೇಯ ಹಣ್ಣು ಮಾಡ್ತಾನೆ.
ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಕಾಕ, ಗೊತ್ತಿಲ್ಲ ಕಾಕ.
ಗೊತ್ತಿಲ್ಲ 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 ನಿನಗ ಹೇಳ್ತೇ ಇಲ್ಲ, ಏನೇ ಬೀಳ್ತಾವ ಮಗಳ.
ಯಪ್ಪ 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 ಹೇಳ್ತಾನಪ್ಪ, ಹೇಳ ಹೇಳ್ತಾನೆ.
ಹಾ ಹೇಳ, ಎಲ್ಲಿದಾನವ?
ಅಲ್ಲೇನ ಬಾ, ಅಲ್ಲಿ ಅಲ್ಲೇನ ಬಾ ಮರ.
ಎಲ್ಲಿ ನಡಿ, ತೋರ್ಸ್ ನಡಿ.
ಹಂಗೆ ಬಿಡಿ ನೀ, ಬಡಿಗೆ ಇಲ್ಲೇ ಇಲ್ಲ, ಬಡಿಗೆ ಇಲ್ಲೇ
ನಿನ್ನ ಇಡ್ತಾನ ನಡಿ, ಅವ್ನು ತೋರ್ಸ್ ನಡಿ, ಆ ಹಿಡಿಸ್ಕನ ಮಗನ ತೋರ್ಸ.
ಅಲ್ಲೇನ ಬಾ ಕಾಕ.
ಎಲ್ಲಿ? ಹಾ ಹಾ
ನಾ ಎಲ್ಲ ಹೇಳ್ತೇನೆ ಕರೆ, ಒಂದ್ ಹುಡುಗಿ ಲವ್ ಮಾಡ್ಯ ನಾವು ಅಲ್ಲೇ ಇರ್ತಾನವ.
ಮತ್ತ ಅದನ್ನ ಕಲಿಸಿದಿ ಆ ನಿನ್ನ ತಳಿನ ಹಡ ಇನ್ನ.
ನಾ ಹೇಳ್ತೇನೆ ಕಾಕ, ಹೇಳ್ತಾನೆ ಬಾಡಿ, ಆದ್ರೆ ಒಟ್ಟ ಮನ್ಯಾಗ ಅಲ್ಲೇ ಇರ್ತಾನವ ಎಲ್ಲ.
ಹಾ ಹೇಳ. ಹಾ ಇನ್ನು ಒಟ್ಟು ಏನೇನ ಕಲಿಸ್ತೇವಲೇ ಏನ ಕರ್ಮಾರ್ ಸುಳಿ ಮಗನ ನೀ. ನಿನ್ನ ನೋಡು, ನಿನ್ನ ಇಡ ಇಂದ ಒಂದು
ಇಲ್ಲೋಪ ಎಲ್ಲೋ ಬಡಿಲಿಕ್ಕೆ ಹೋಗಿ ಕರ್ಕೊಂಡ್ ಹೋಗ್ಕೊಂಡು ನೀನು ಮತ್ತ ಹೇಳೋದ್ರ ಬಡಿಗೆ ಹೇಳೋದ್ರ ಮೊದಲ.
ಬಡಿಯಂಗಿಲ್ಲ ನಡಿ, ಇಡ್ತಾನ ನಡಿ ನಡಿ, ತೋರ್ಸ್ ನಡಿ. ಅವನು ಹಿಡ್ದಾನ ನಡಿ, ಮತ್ ಮಾರಿ ನೋಡ್ತೇನೆ, ಬಿಡ್ಡ ಅಂದ್ರ ಒಂದು.
ನಾ ಏನು ಕಲ್ಸಿಲ್ಲ ಕಾಕ, ಅವಂಗ ಏನು ಕಲ್ಸಿಲ್ಲ, ತಾನೇ ಕಲ್ತ್ ಹೋಗೈತೆ ಅದ.
ನೀನೋ ಅದೇ ಹದಿಗಡಿಸವ ಅವನು ಕುರಿ ಬಿಟ್ಟು ಊರಾಗ ಹಾಕಿದ್ದೆ ನಾವು.
ಎಲ್ಲೋ ಮಾರಾಯ,
ಈಗ ನಡಿ, ಈಗ ಏನೇ ಕುರ್ಲಕ್ಕ ಸರಳ
ಅವನ ಕಲ್ಸಿದ್ದ ಮ್ಯಾಗ
ಅದಾವಳ ಮತ್ತನ
ಅವ್ರೆಲ್ಲ ತಾನೇ ಕಲ್ತಾನವ.
ನಿನ್ನ ಮಕಡೆ ಕೆತ್ತಿತ್ತು ಹೊಡೆದ್ರ ಹತ್ ಹಚ್ಚಳ ಅವಳ.